ಅದು ಬಹುಶಃ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಒಂದು ಡಿಸ್ಅಡ್ವಾಂಟೇಜ್. ಯಾರು ಬೇರೆ ನಮ್ಮ ಸಿನಿಮಾನ ಹೊರತುಪಡಿಸಿ ಬೇರೆ ಯಾರು ಹೊರಗಿನವರು ಬಂದಿಲ್ಲ. ಅದನ್ನ ಬಿಟ್ಟು ಇವತ್ತೇನು ನಮ್ಮ ಕಾರ್ಯಕ್ರಮಕ್ಕೆ ಇಷ್ಟು ಜನ ನಮ್ಮ ಮೀಡಿಯಾ ಸ್ನೇಹಿತರು ಬಂದಿದ್ದೀರಾ, ನಿಮ್ಗೆಲ್ರಿಗೂ ಧನ್ಯವಾದ. Thank you so much ಬಿಡುವು ಮಾಡ್ಕೊಂಡು ಬಂದಿದ್ದಕ್ಕೆ. ಜೊತೆಗೆ ನನ್ನ ಪರ್ಸನಲ್ ಫ್ರೆಂಡ್ಸ್ ಆಗಿರ್ಬೋದು. ಈ ಸಮಯದಲ್ಲಿ ಆ, ಎಲ್ಲ ಮೀಡಿಯಾಗೆ ಹೆದರಿ ಬಂದಿರೋ ಒಬ್ಬರೇ ಒಬ್ಬರು ನಟ ಅಂದ್ರೆ ಧರ್ಮಣ್ಣ, ನನ್ನ ಸ್ನೇಹಿತ. ದಯವಿಟ್ಟು ಬರಬೇಕು, ನೀವೇ ನಮ್ಮ ಗೆಸ್ಟ್, ನೀವೇ ನಮ್ಮ ಟ್ರೈಲರ್ ಲಾಂಚ್ ಮಾಡ್ಬೇಕು ಇವತ್ತು. ಬನ್ನಿ ಬನ್ನಿ, ಪ್ಲೀಸ್ ಬನ್ನಿ, ಪ್ಲೀಸ್ ಧರ್ಮಣ್ಣ. ಹಾ, ಧೈರ್ಯವಂತ ಧರ್ಮಣ್ಣನಿಗೆ ಒಂದು ಚಪ್ಪಾಳೆ ಬರಲೇಬೇಕು. ಯಾಕಂದ್ರೆ ನನ್ನ ಜೊತೆಲೇ ಆ, ನನಗೆ ನಿರ್ದೇಶನ ಮಾಡಿರುವಂತ ನಿರ್ದೇಶಕರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಮೂಲ ಉದ್ದೇಶ ಇದೆ, ಪ್ರಶ್ನೆಗಳಿಂದ ಸ್ವಲ್ಪ ದೂರ ಇರೋಣ ಅಂತ ಇರ್ಬೋದು. ಸಿನಿಮಾದ ಬಗ್ಗೆ ಹೇಳ್ತಾ ಹೋಗ್ತೀನಿ. ನಮ್ಮ ಸಿನಿಮಾ ಜುಲೈ ಐದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸಿನಿಮಾ ಹೇಗಿದೆ ಅಂತ ನೀವೆಲ್ಲ ಈಗ ಟ್ರೇಲರ್ ಅಲ್ಲಿ ನೋಡಿದೀರಾ. ಸೂರಿ ಸರ್ ಹೇಳ್ದಂಗೆ ಸಿನಿಮಾದ ಹೆಸರು jigar ಅಂತ ಯಾಕೆ ಇಟ್ಟಿದ್ದೀವಿ ಅಂದ್ರೆ, ಇದೊಂದು ಹಿಂದಿ ಹೆಸರು ಇರ್ಬೋದು, ಬಟ್ jigar ಅನ್ನೋದು ಫಿಯರ್ಲೆಸ್ ಅಂತ. ಅಂದ್ರೆ ಈ ಕ್ಯಾರೆಕ್ಟರ್ ಏನು, ಈ ಒಂದು ಕ್ಯಾರೆಕ್ಟರ್ ಡ್ರಿವನ್ ಸಿನಿಮಾ ಆಗಿರೋದ್ರಿಂದ ಈ ಕ್ಯಾರೆಕ್ಟರ್ನ ಒಂದು ಫಿಯರ್ಲೆಸ್ ಕ್ಯಾರೆಕ್ಟರ್ ಆಗಿರೋದ್ರಿಂದ ಒಂದು ಕ್ಯಾರೆಕ್ಟರೈಸೇಷನ್ ಸಂಬಂಧಪಟ್ಟಂತ ಒಂದು ಹೆಸರು, ಜೊತೆಗೆ ಒಂದು ಸ್ವಲ್ಪ ಮಾಸ್ ಮಾಸ್ ಆಗಿರ್ಲಿ ಅಂತ ಒಂದು ಸ್ವಲ್ಪ ಯಂಗ್ಸ್ಟರ್ಸ್ ಗಳಿಗೆ ಒಂದು ಆಕ್ಷನ್ ಸಿನಿಮಾಗೆ ಆಪ್ಟ್ ಆಗುವಂತ ಒಂದು ಟೈಟ್ಲು ಅಂತ jigar ಅಂತ ಇಟ್ಟಿದ್ದೀವಿ. ಜೊತೆಗೆ ಈ ಸಿನಿಮಾ ಸಿನಿಮಾದ ಬೇಸ್ ಬಂದು ಜಾನ್ರ ಬಂದು ಆಕ್ಷನ್ ಕಾಮಿಡಿ, ಅಂದ್ರೆ ಆಕ್ಷನ್ ಸಿನಿಮಾ ನೋಡಿದೀರಾ, ಜೊತೆಗೆ ತುಂಬಾ ಹ್ಯೂಮರಸ್ ಆಗಿ ಇಡೀ ಸಿನಿಮಾ ಹೋಗುತ್ತೆ. ಆ, ಈ ಸಿನಿಮಾನ ನಾವು ಒಂದು ತೊಂಬತ್ತಕ್ಕೂ ಹೆಚ್ಚು ಭಾಗ ಮಲ್ಪೆ, ಕುಂದಾಪುರ ಸುತ್ತಮುತ್ತ ಶೂಟ್ ಮಾಡಿದ್ವಿ. ಒಂದಿಷ್ಟು ಒಂದು ಆಲ್ಮೋಸ್ಟ್ ಒಂದು ಟೆನ್ ಪರ್ಸೆಂಟ್ ಬೆಂಗಳೂರಲ್ಲಿ ಶೂಟ್ ಮಾಡಿದ್ವಿ. ಸಿನಿಮಾ ನಿರ್ದೇಶಕರು ಸೂರಿ ಕುಂದರ್ ಅವರು ಆ, ಸುಮಾರು ಒಂದು ಹದಿನೇಳು ಹದಿನೆಂಟು ವರ್ಷದಿಂದ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಿದ್ದಾರೆ. ತುಂಬಾ ಸಿನಿಮಾಗಳಿಗೆ ಅಸೋಸಿಯೇಟ್ ಆಗಿದ್ದಾರೆ, ತುಂಬಾ ಎಕ್ಸ್ಪೀರಿಯನ್ಸ್ಡ್. ನನಗೆ ಈ ಸಿನಿಮಾ ಫಸ್ಟ್ ಇವ್ರು ಬಂದು ಕತೆ ಹೇಳಿದಾಗ ಆ ಕಥೆಯಲ್ಲಿ ಅವರಲ್ಲಿರೋ ಒಂದು ಕ್ಲಾರಿಟಿ ಕ್ಲಾರಿಟಿ ಜೊತೆಗೆ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ನನಗೆ ನನಗೆ ಶೂಟಿಂಗಲ್ಲೂ ತುಂಬಾ ಇಂಪ್ರೆಸ್ ಮಾಡಿದ ಅವ್ರ ಎಕ್ಸ್ಪೀರಿಯನ್ಸ್. ಒಂದು ಟೀಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಏನು ಅಂತ ಇಡೀ ಶೂಟಿಂಗ್ ಯೂನಿಟ್ ಕರ್ಕೊಂಡು ಯೂನಿಟ್ ಕರ್ಕೊಂಡೋಗಿ ಅಂತ ಒಂದು ಕುಂದಾಪುರದಲ್ಲಿ ಶೂಟ್ ಮಾಡುವಾಗ ಒಂದು ಸಪೋರ್ಟ್ ಸಿಸ್ಟಮ್ ಇತ್ತಲ್ಲ ಅವ್ರ ಹಿಂದೆ, that was fabulous. And ಅವರ ನಿರ್ದೇಶನ ಕೂಡ ಅದ್ಭುತವಾಗಿದೆ. ಫಸ್ಟ್ ಅಟೆಂಪ್ಟಲ್ಲೇ ಒಂದು ಅದ್ಭುತ ಸಿನಿಮಾ ಮಾಡಿದ್ದಾರೆ ಅಂತ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಸರ್ ನಿಮ್ಮ ಜೊತೆ, ಸೂರಿ ಸರ್ ಜೊತೆ ಕೆಲಸ ಮಾಡಿದ್ದು. ಆ್ಯಂಡ್ ಸುಮಾರು ಒಂದು ಎರಡು ಎರಡೂವರೆ ವರ್ಷದಿಂದ ಒಟ್ಟಿಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಇರಿಟೇಟ್ ಮಾಡಿದ್ದೀನಿ. ಯಾವಾಗಲೂ ಸಿನಿಮಾ ರಿಲೀಸ್ ಆಗ್ತಿರ್ಲಿಲ್ಲ ಅಥವಾ ಇನ್ನೊಂದೇನೋ ಆಗ್ತಿದೆ ಅಂದಾಗ ಆ, ಸಾಮಾನ್ಯವಾಗಿ ಒಂದು ತಂಡ ಪ್ರೆಷರೈಸ್ ಆಗುತ್ತೆ. ಆ ಪ್ರೆಷರ್ ನೀನೆಲ್ಲೂ ಹಾಕೋಕ್ಕಾಗಲ್ವಲ್ಲ. ಒಂದು ನಟ ಆಗಿರೋರು ನಿರ್ದೇಶಕರ ಮೇಲೆ, ನಿರ್ದೇಶಕರು ನಿರ್ಮಾಪಕರ ಮೇಲೆ, ವಾಪಸ್ ಆದ್ರೆ ಬೌನ್ಸ್ ಬ್ಯಾಕ್ ಆಗಿ ಮತ್ತೆ ನಿರ್ದೇಶಕರ ಮೇಲೆ, ಆಕ್ಟರ್ ಮೇಲೆ, ಹಿಂಗೆ ಎರಡು ವರ್ಷದಿಂದ ಸ್ಟ್ರಗಲ್ ಮಾಡಿದೀವಿ. ಮ್, ಈ ಸಿನಿಮಾ ನಿರ್ಮಾಪಕರು ಬಂದು ಆ, ಪೂಜಾ ವಸಂತ್ ಕುಮಾರ್ ಅಂತ, ವಸಂತ್ ಸರ್ ಅವರ husband, U K Vasanth sir ಅವ್ರ husband husband Vasanth sir wife Pooja madam. U K production ಅಂತ ನಾಲ್ಕು ಸಿನಿಮಾಗಳು ಮಾಡಿದ್ದಾರೆ. ಇದು ಐದನೇ ಸಿನಿಮಾ ಅಲ್ವಾ? ಐದನೇ ಸಿನಿಮಾ ಇದು jigar ಅಂತ. ಅವರು ಅಷ್ಟೇ ವೆರಿ ಪ್ಯಾಷನೇಟ್. ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸೂರಿ ಕುಂದರ್ ಅವರು ಮೊದಲನೇ ನಿರ್ದೇಶನ ಆದ್ರೂ ಕೂಡ ಅವರನ್ನು ನಂಬಿ ಇಷ್ಟು ಆ, ಯಾವುದೇ ರೀತಿ ಕೊರತೆ ಇಲ್ಲದೆ ಇರೋ ಥರ ಒಳ್ಳೆ ರೀತಿಲಿ ಖರ್ಚು ಮಾಡಿ ಸಿನಿಮಾನ ಮಾಡಿದ್ದಾರೆ ಪ್ರೀತಿಯಿಂದ. ಬೇಸಿಕಲಿ ತುಂಬಾ ಪ್ರೀತಿಯಿಂದ ಸಿನಿಮಾ ಮಾಡಿದ್ದಾರೆ. ಸಾಮಾನ್ಯವಾಗಿ ಸಿನಿಮಾಗೆ ಬರುವಾಗ ನಿರ್ಮಾಪಕರಲ್ಲಿ ಒಂದು ವ್ಯಾಪಾರದ ಮನಸ್ಥಿತಿ ಇರುತ್ತೆ, ಅಂದ್ರೆ ಲಾಭ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ. ಅದನ್ನ ಮೀರಿ ಸಿನಿಮಾ ಚೆನ್ನಾಗಿ ಬರ್ಬೇಕು, ಎಲ್ಲೂ ಕಾಂಪ್ರಮೈಸ್ ಆಗಬಾರ್ದು ಅಂತ ನಿಂತಿರುವಂತ ದೊಡ್ಡ ಸಪೋರ್ಟ್ ಸಿಸ್ಟಮ್ ಈ ಸಿನಿಮಾದಿಂದ ಇರೋದು. ಈ ಸಿನಿಮಾ ಆಗೋದಕ್ಕೂ ಕಾರಣ, ಸಿನಿಮಾ ಆಚೆ ಬಂದ್ರೆ ಅದಕ್ಕೆ ಪೂರ್ತಿ ಕ್ರೆಡಿಟು ಬೇರೆ ಯಾರಿಗೂ ಅಲ್ಲ.